ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮದಯಾಮಯನು, ಕರುಣಾಮಯನು, ಕರುಣಾಕರನು, ಕರುಣಾಸಾಗರನು, ಪತಿತ ಪಾವನನು, ಪಶುಪತಿಯು, ದಯಾನಿಧಿಯು, ಕ್ಷಮಾನಿಧಿಯು ಆದಂತಹ ಆ ನಿರಾಕಾರ ಪರಮಾತ್ಮ ಆ ಶಿವನನ್ನು ಧ್ಯಾನಿಸುತ್ತಾ ನಾವು ಇಂದು ಸಕಲ ರೋಗಗಳಿಗೆ, ಸಕಲ ಕಠಿಣ ಕಾಯಿಲೆಗಳಿಗೆ ಶಿವಯೋಗ ಸಿದ್ಧೌಷಧ, ಶಿವಯೋಗ ಸಿದ್ಧೌಷಧ ಅನ್ನೋದ್ರ ಬಗ್ಗೆ ನಾವಿವತ್ತು ಚರ್ಚೆ ಮಾಡೋಣ. ಪಶ್ಚಿಮ ಚಕ್ರದಲ್ಲಿ ನಿತ್ಯ ನಿರಂಜನನ ಬೆಳಕು, ತತ್ವ ಬ್ರಹ್ಮಾಂಡದಿಂದ ಅತ್ತತ್ತಲಾದ ಘನನೋಡ, ಅದು ಪರಂಜ್ಯೋತಿ ಪರತತ್ವ ಪರಾತ್ಪರ ವಸ್ತುವೇ ಪ್ರಸಾದ ನೋಡ. ಪ್ರತಿಹಿಲ್ಲದ ಅಪ್ರತಿಮ ಪ್ರಸಾದದಲ್ಲಿ ನಿಂಪತಿಯಾಗಿ ಮಹಾಪ್ರಸಾದಿಯಾದನು ಕಾಣ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೇ. ಪಶ್ಚಿಮ ಚಕ್ರದಲ್ಲಿ ನಿತ್ಯ ನಿರಂಜನ ಬೆಳಗು, ತತ್ವ ಬ್ರಹ್ಮಾಂಡದಿಂದ ಅತ್ತತ್ತಲಾದ ಘನ ನೋಡ. ಅಂದರೆ ಪಶ್ಚಿಮ ಚಕ್ರದಲ್ಲಿ ಪರಮಾತ್ಮನೆಂಬ ಪರಮಾತ್ಮನ ಚಿದಂಶ ಚಿದ್ರೂಪವಾದಂತಹ ಆತ್ಮ ಬೆಳಕಾಗಿ ಇದೆ. ಆ ಪರಂಜ್ಯೋತಿ, ಆ ಸ್ವರೂಪ ಏನು ಆಕ್ಟಿವೇಶನ್ ಆಗುತ್ತೆ, ಅಲ್ಲಿ ಸ್ರವಿಸುವಂತಹ ಅಮೃತ ಅದು ಪ್ರಸಾದ ನೋಡ, ಅದು ಪ್ರಸಾದ. ಅದಕ್ಕೆ ಯಾವುದೇ ರೀತಿಯ ಪ್ರತಿ ಇಲ್ಲ, ಅದಕ್ಕೆ ಸಬ್ಸ್ಟಿಟ್ಯೂಟು ಯಾವುದೂ ಇಲ್ಲ. ಅದು ಪರಮಾತ್ಮನ ಚಿದಂಶ ಚಿದ್ರೂಪ ಆಗಿರ್ತಕ್ಕಂಥ ಮಹಾ ಆ ಘನ ಪರಮಾತ್ಮನಾದಂತಹ ಆ ಘನರೂಪವಾಗಿರ್ತಕ್ಕಂಥ ಆ ಪರಮಾತ್ಮರ ಪರಾವಸ್ತುವೇ ಇದು ಎಂಬುದಾಗಿ ಇಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು ಹೇಳ್ತಾರೆ. ಮತ್ತೊಂದು ವಚನವನ್ನು ನೋಡೋಣ. ವೈದ್ಯ ಸಂಗಣ್ಣನವರು ಈ ಶರೀರಕ್ಕೆ ಮತ್ತು ಆತ್ಮಕ್ಕೆ ರೋಗಗಳು ಬರೋದು ಸ್ವಾಭಾವಿಕ ಎಂಬುದಾಗಿ ಹೇಳಿದ್ದಾರೆ. ಈ ಬ್ರಹ್ಮಾಂಡವನ್ನು ಪರಮಾತ್ಮನು ಪಂಚಭೂತಗಳಿಂದ ಸೃಷ್ಟಿ ಮಾಡಿದ್ದಾನೆ. ಈ ಬ್ರಹ್ಮಾಂಡವನ್ನು, ಈ ಪಿಂಡಾಂಡವನ್ನು ಸಹ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಎಲ್ಲ ಪಂಚಭೂತಗಳ ಅಂಶದಿಂದ ಈ ಪಿಂಡಾಂಡವನ್ನು ಕೂಡ ರಚನೆ ಮಾಡಿದ್ದಾನೆ. ಪಿಂಡಾಂಡ ಅಂದರೆ ಈ ಶರೀರ, ಬ್ರಹ್ಮಾಂಡ ಅಂತಂದರೆ ಈ ಜಗತ್ತು. ಈ ಜಗತ್ತಿಗೂ ಮತ್ತು ಈ ಶರೀರಕ್ಕೂ ನಿಕಟ ಸಂಪರ್ಕ ಏನಪ್ಪ ಅಂತಂದರೆ, ಈ ಬ್ರಹ್ಮಾಂಡವನ್ನು ಸಹ ಪಂಚಭೂತಗಳಿಂದ ರಚನೆ ಮಾಡಿರ್ತಕ್ಕಂಥ ಪರಮಾತ್ಮ ಈ ಪಿಂಡಾಂಡವನ್ನು ಸಹ ಪಂಚಭೂತಗಳಿಂದ ರಚನೆ ಮಾಡಿದ್ದಾನೆ. ಆದ್ದರಿಂದ ಈ ಬ್ರಹ್ಮಾಂಡ ಮತ್ತು ಈ ಪಿಂಡಾಂಡ ಎರಡೂ ಕೂಡ ನಾಶಕ್ಕೆ ಒಳಗಾಗುವಂತಹ ಮತ್ತು ಎಲ್ಲ ವ್ಯಾಧಿಗಳಿಗೆ ಒಳಗಾಗುವಂತಹ, ಎಲ್ಲ ಪ್ರಕೃತಿ ವಿಕೋಪಕ್ಕೆ ಒಳಗಾಗುವಂತಹ ಸ್ವಾಭಾವಿಕ ಲಕ್ಷಣಗಳು ಈ ಪ್ರಪಂಚಕ್ಕೂ ಇದೆ, ಈ ಪ್ರಕೃತಿಗೂ ಇದೆ, ಮತ್ತು ಈ ಶರೀರಕ್ಕೂ ಇದೆ ಎಂಬುದಾಗಿ ವೈದ್ಯ ಸಂಗಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಅವರ ಒಂದು ವಚನದಲ್ಲಿ ಅಷ್ಟೋತ್ತರ ಶತವಾದಿಗಳ ಧರಿಸಿಕೊಂಡಿಪ್ಪದು ಆತ್ಮನೋ ಘಟವೋ? ಇಲ್ಲೊಂದು ಅವ್ರಿಗೊಂದು ಕ್ವಶನ್ನು ಮಾಡ್ತಾ ಇದ್ದಾರೆ. ಅಷ್ಟೋತ್ತರ ಶತವಾದಿಗಳ ಧರಿಸಿಕೊಂಡಿಪ್ಪುದು ಆತ್ಮನೋ ಘಟನೋ? ಇಷ್ಟೊಂದು ಕಾಯಿಲೆಗಳಿದೆಲ್ಲ, ಈ ಕಾಯಿಲೆ ಧರಿಸಿಕೊಂಡಿರ್ತಕ್ಕಂಥದ್ದು ಈ ಶರೀರನ ಅಥವಾ ಆತ್ಮನ ಎಂಬುದಾಗಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ಈ ಶರೀರಗಳು ಆತ್ಮಕ್ಕೆ ಅಂಟ್ಕೊಂಡಿದೆಯಾ ಅಥವಾ ಈ ಶರೀರಕ್ಕೆ ಅಂಟ್ಕೊಂಡಿದೆಯಾ ಎಂಬುದಾಗಿ ಅವರ ಪ್ರಶ್ನೆ. ಮುಂದಕ್ಕೆ ಅವ್ರು ಹೇಳ್ತಾರೆ, ಆತ್ಮ ಎಂದಡೆ ಆತ್ಮ ಸಾಯೋದಿಲ್ಲ. ಇನ್ನು ಈ ಘಟ ಅಂತಂತಂದರೆ, ಈ ಶರೀರ ಅಂತಂದರೆ ಆತ್ಮನಿಲ್ಲದೆ ಶರೀರ ಇಲ್ಲ. ಆತ್ಮ ಇದ್ದರೆ ಮಾತ್ರ ಈ ಶರೀರ ಕ್ರಿಯಾಶೀಲವಾಗಿರ್ತದೆ. ಆತ್ಮನಿಲ್ಲ ಅಂತಂತಂದರೆ ಇದು ಹೆಣ ಅಂತ ಕರಿತೀವಿ, ಇದು ನಿಷ್ಕ್ರಿಯ ಆಗಿಬಿಡ್ತದೆ. ಇವಾಗ ಯಾವುದಕ್ಕೆ ಮತ್ತೆ ಕಾಯಿಲೆ ಅಂತ ಹೇಳೋದು? ಆತ್ಮ ಇಲ್ಲ ಅಂತಂದರೆ ಈ ಶರೀರ ಇಲ್ಲ. ಈ ಶರೀರಕ್ಕೆ ಕಾಯಿಲೆ ಇದೆ ಅಂತಂತಂದರೆ ಆತ್ಮನಿಲ್ಲದೆ ಶರೀರ ಇಲ್ಲ. ಇವಾಗ ಈ ಎಲ್ಲ ಕಾಯಿಲೆಗಳು ಆತ್ಮಕ್ಕೆ ಬರುತ್ತಾ ಶರೀರಕ್ಕೆ ಬರುತ್ತಾ? ಯಾವುದು ಈ ಅಷ್ಟೋತ್ತರ ಶತವ್ಯಾಧಿಗಳು ಯಾವುದಕ್ಕೆ ಬರ್ತದೆ ಎಂಬುದಾಗಿ ಮುಂದೆ ಹೇಳ್ತಾರೆ. ಇಲ್ಲಿ ಒಂದನ್ನು ಕಳೆದು ಒಂದಕ್ಕೆ ಔಷಧಿ ಕೊಡಲು ಸಾಧ್ಯವಿಲ್ಲ. ಆತ್ಮಕ್ಕೂ ಕೂಡ ಔಷಧಿ ಕೊಡಬೇಕಾಗಿದೆ, ಶರೀರಕ್ಕೂ ಕೂಡ ಔಷಧಿಯನ್ನು ಕೊಡಬೇಕಾಗಿದೆ ಎಂಬುದಾಗಿ ಹೇಳ್ತಾರೆ. ಈ ಎರಡರ ಸಂಘದಿಂದ ರುಜೆ ಪ್ರಮಾಣು. ಆತ್ಮ ಮತ್ತು ಶರೀರ ಎರಡು ಇದ್ರೇನೆ ಇಲ್ಲಿ ಕ್ರಿಯೆ ನಡೆಯೋದು. ಆದ್ದರಿಂದ ಇವೆರಡಕ್ಕೂ ಕೂಡ ಚಿಕಿತ್ಸೆ ಕೊಡಬೇಕು ಅಂತ ಹೇಳ್ತಾರೆ. ಇಂತಿ ಶರೀರಾತ್ಮ ಆದಿಯಾಗಿ ಬಂದ ವ್ಯಾಧಿಗೆ ನಾನೊಂದು ಔಷಧಿಯ ಭೇದವ ಹೇಳಿಹೆ. ಆಧಾರದಲ್ಲಿಪ್ಪ ಮೂಲಿಕೆಯ ಬೇರನರಿದು ಐದಿಂದ್ರಿಯವ ಕೂಡಿಕೊಂಡು ಮೂರು ಮುಟ್ಟದ ತಟ್ಟೆಯಲ್ಲಿ ಬೇಗ ತೆಗೆದುಕೊಳ್ಳಿ. ಆ ಮದ್ದು ವಾಂತಿಗೆ ಸಲ್ಲ, ವಿರೋಚನವಿಲ್ಲ, ನಾನಾ ವೈದ್ಯರ ಭೇದಗಾಹಿಕ ಕ್ರಮವಲ್ಲ. ಇದು ಸಿದ್ಧಾಂತ ಮೂಲಿಕೆ, ಇದ ಸಾಧಿಸಿಕೊಳ್ಳಿ. ಎಂದೆಂದಿಗೂ ರುಜೆಯಿಲ್ಲ, ಸದು ಸಂಶಯವಿಲ್ಲ. ಮರುಳ ಶಂಕರ ಪ್ರಿಯ ಸಿದ್ದರಾಮೇಶ್ವರ ಲಿಂಗದಲ್ಲಿ. ವೈದ್ಯ ಸಂಗಣ್ಣನವರು ಇಲ್ಲಿ ಹೇಳ್ತಾರೆ, ಈ ಶರೀರಕ್ಕೆ ಮೂರು ದೋಷಗಳಿದ್ದಾವೆ, ವಾತ, ಪಿತ್ತ, ಕಫ ಅಂತಕ್ಕಂಥ ಮೂರು ದೋಷಗಳಿದ್ದಾವೆ. ಹಾಗೆಯೇ ಆತ್ಮಕ್ಕೂ ಕೂಡ ಮೂರು ದೋಷಗಳಿದ್ದಾವೆ, ಅಣವಮಲ, ಕಾರ್ಮಿಕ ಮಲ, ಮಾಯಾಮಲ ಎಂಬುದಾಗಿ ಆತ್ಮಕ್ಕೂ ಕೂಡ ದೋಷಗಳಿದ್ದಾವೆ. ಇವೆರಡಕ್ಕೂ ಕೂಡ ಏಕರೂಪದ ಔಷಧಿ ಏನಪ್ಪ ಅಂತಂತಂದರೆ ಅವ್ರು ಹೇಳ್ತಾರೆ ಶಿವಯೋಗ.
ಪಶ್ಚಿಮ ಚಕ್ರದಕ್ಕೆ ಹೋಗಿ ಆ ಪಶ್ಚಿಮ ಚಕ್ರದಲ್ಲಿ ನೀವು ಅಮೃತವನ್ನು ಸ್ರವಿಸಿಕೊಳ್ಳಿರಿ. ಶಿವಯೋಗದ ಮುಖಾಂತರ ನೀವು ಅಮೃತವನ್ನು ಸ್ರವಿಸಿಕೊಳ್ಳಿರಿ. ಆ ಅಮೃತವು ಈ ಎರಡು ಆತ್ಮ ಮತ್ತು ಶರೀರ ಎರಡೂ ಕಾಯಿಲೆಗಳಿಗೆ, ಎರಡೂ ದೋಷಗಳಿಗೆ, ಇದು ಅಷ್ಟೋತ್ತರ ವ್ಯಾಧಿಗಳಿಗೆ ಮಹಾದಿವ್ಯೌಷಧ. ಆದ್ದರಿಂದ ಇಂತಹ ಒಂದು ಶಿವಯೋಗವನ್ನು ಸಾಧಿಸಿಕೊಳ್ಳಿ ಎಂಬುದಾಗಿ ಇಲ್ಲಿ ವೈದ್ಯ ಸಂಗಣ್ಣವರು ಹೇಳ್ತಾರೆ. ಇನ್ನೊಂದು ವಚನದಲ್ಲಿ ಸ್ವತಂತ್ರ ಸಿದ್ಧಲಿಂಗೇಶ್ವರರು ಹೇಳ್ತಾರೆ, ಊರ್ಧ್ವಮುಖ ಮೂಲ ಅದೋ ಶಾಖೆಯಾದಂತಹ ವೃಕ್ಷದ ಮೂಲದಲ್ಲಿ ಒಬ್ಬ ಯೋಗಿ ಇದ್ದಾನೆ. ಆ ಯೋಗಿಯ ಕೈಯಲ್ಲೊಂದು ಅಮೃತದ ಫಲ ನೋಡ, ಆ ಫಲವ ಮೆದ್ದೆವಲ್ಲದೆ ಅಮರರಾದುದ ಕಂಡು ನಾನು ಬೆರಗಾದೆ. ನಿಜಗುಣ ಸ್ವತಂತ್ರ ಸಿದ್ಧಲಿಂಗೇಶ್ವರ. ಈ ಶರೀರ ಒಂದು ವೃಕ್ಷ. ಈಗ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ವೃಕ್ಷಗಳು ಬೇರು ಭೂಮಿನಲ್ಲಿರುತ್ತೆ, ಅದರ ರೆಂಬೆ ಕೊಂಬೆಗಳು ಫಲಗಳೆಲ್ಲವೂ ಕೂಡ ಭೂಮಿಯ ಮೇಲಿರ್ತದೆ. ಆದರೆ ಈ ಶಾರೀರಿಕ ವಿಚಾರದಲ್ಲಿ ಹೇಗೆ ಅಂತಂದರೆ, ಇದು ಶರೀರವೂ ಸಹ ಒಂದು ವೃಕ್ಷ, ಅದರ ಬೇರುಗಳು ನಮ್ಮ ಮೆದುಳು, ಅದರ ಬೇರುಗಳು ತಲೆ ಮತ್ತು ಮೆದುಳು ಮತ್ತು ಸಹಸ್ರದಳ, ಅದರ ರೆಂಬೆ ಕೊಂಬೆಗಳು ಈ ಕೈ ಕಾಲು ಇವೆಲ್ಲವೂ ಕೂಡ ನಮ್ಮ ಶರೀರವೆಲ್ಲವೂ ಕೂಡ ಇವೆಲ್ಲವೂ ಕೂಡ ರೆಂಬೆ ಕೊಂಬೆಗಳು. ಅಲ್ಲಿ ಒಬ್ಬ ಆ ಮೂಲಾಧಾರದಲ್ಲಿ ಒಬ್ಬ ಯೋಗಿ ಇದ್ದಾನೆ ಅಂದರೆ ಪಶ್ಚಿಮ ಚಕ್ರದಲ್ಲಿ ಇರ್ತಕ್ಕಂಥ ಕೊಡ, ಅಮೃತದ ಕೊಡ, ಯೋಗಿ ಇದ್ದಾನೆ. ಆ ಯೋಗಿಯ ಕೈಯಲ್ಲೊಂದು ಅಮೃತದ ಫಲವ ನೋಡ, ಆ ಫಲವ ಮೆದ್ದೆವಲ್ಲದೆ ಅಮರರಾದುದ ಕಂಡ. ಅದನ್ನು ನಾವು ಸೇವನೆ ಮಾಡಿದ್ದೇ ಆದರೆ, ಅದನ್ನು ರಿಲೀಸ್ ಮಾಡಿಕೊಂಡು ನಾವು ಸೇವನೆ ಮಾಡಿದ್ದೇ ಆದರೆ ನಾವೆಲ್ಲರೂ ಕೂಡ ಅಮರರಾಗುತ್ತೇವೆ ಎಂಬುದಾಗಿ ಈ ಒಂದು ವಚನದಲ್ಲಿ ಸ್ವತಂತ್ರ ಸಿದ್ಧಲಿಂಗೇಶ್ವರರು ಹೇಳ್ತಾ ಇದ್ದಾರೆ. ಇನ್ನೊಂದು ವಚನದಲ್ಲಿ ಹಡಪದ ಅಪ್ಪಣ್ಣನವರ ಪುಣ್ಯಸ್ತ್ರೀ ಲಿಂಗಮ್ಮ ತಾಯಿ ಅವರಿಗಾದಂತಹ ಅನುಭವವನ್ನು ಹೇಗೆ ಅವರಿಗೆ ಈ ಶಿವಯೋಗದ ಮುಖಾಂತರ ಅಮೃತದ ಕೊಡ ಯಾವ ರೀತಿ ಅವರಿಗೆ ಸ್ರವಿಸ್ತು, ಆ ಅನುಭವವನ್ನು ಆ ತಾಯಿ ಇಲ್ಲಿ ಹಂಚ್ಕೊಳ್ತಾರೆ. ಆಧಾರವ ಬಲಿಯೇ ಬೇಗೆ ಒರಿಯಿತ್ತು, ಆಧಾರವು ಬಲಿಯೇ ಬೇಗೆ ಒರಿಯಿತ್ತು, ಕಿಚ್ಚು ಹಾವರಿಸಿ ಉದ್ವಕ್ಕೇರಿತ್ತು, ಸಾಸಿರ ದಳದ ಅಮೃತದ ಕೊಡ ಕಾಯ್ದಿತ್ತು, ಹಾಯ್ದ ಅಮೃತವ ಉಕ್ಕಿ ತೊಟ್ಟಿಕ್ಕಿ ಅಮೃತವ ನುಂಡು ಹಸಿವು ಕೆಟ್ಟಿತ್ತು, ತೃಷೆ ಅಡಗಿತ್ತು, ನಿದ್ರೆ ಎರತಿತ್ತು, ಅಂಗಗುಣ ಒಳಿದಿತ್ತು, ಲಿಂಗಗುಣ ನಿಂತಿತ್ತು, ಸಂಗ ಸುಖ ಹಿಂಗಿತ್ತು, ಅಂಗ ಲಿಂಗವೆಂಬ ಉಭಯ ಹಳಿದಿತ್ತು, ಮಂಗಳ ಮಹಾ ಬೆಳಕಿನಲ್ಲಿಯೇ ಓಲಾಡಿ ಸುಖಿಯಾದೆನಯ್ಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಇಲ್ಲಿ ಈ ತಾಯಿ ಹೇಳ್ತಾರೆ, ಅವರಿಗೆ ಶಿವಯೋಗದಲ್ಲಿ ಕುಳಿತಿರ್ತಕ್ಕಂತಹ ಸಂದರ್ಭದಲ್ಲಿ ಆ ಸಹಸ್ರದಳ ಅಥವಾ ಮೂಲಾಧಾರ, ಮೂಲಾಧಾರ ಅಂತಂದರೆ ನಾವು ಸಾಮಾನ್ಯವಾಗಿ ನಮ್ಮ ಬೆನ್ನಿನ ಕೆಳಭಾಗ, ಅಂದರೆ ಬೆನ್ನಿನ ಕೆಳಭಾಗ ನಾವು ಅಲ್ಲಿ ಮೂಲಾಧಾರ ಅಂತ ಹೇಳ್ಬಿಟ್ಟು ನಾವು ಅಂತೀವಿ. ಇಲ್ಲಿ ಮೂಲಾಧಾರ ಅಂತಂತಂದರೆ ಈ ಬೇರುಗಳು, ಈ ವೃಕ್ಷದ ಬೇರುಗಳು ಏನಿದೆ ಮೂಲ ಆಧಾರ, ಅದು ಪಶ್ಚಿಮ ಚಕ್ರ. ನಮ್ಮ ಸಹಸ್ರದಳ, ನಮ್ಮ ಮೆದುಳು, ಅಲ್ಲಿ ಮೂಲಾಧಾರ ಅಂತಂತಂದರೆ ಪಶ್ಚಿಮ ಚಕ್ರ. ಪಶ್ಚಿಮ ಚಕ್ರದಲ್ಲಿ ನಮ್ಮ ಆತ್ಮನಿದ್ದಾನೆ. ಅದನ್ನು ನಾವು ಪೀನಿಯಲ್ ಗ್ಲ್ಯಾಂಡ್, ಮೂರನೇ ಕಣ್ಣು ಅರಿವಿನ ಕಣ್ಣು ಎಂಬುದಾಗಿ ಆ ಪಾಯಿಂಟನ್ನು ನಾವು ಹೇಳ್ತೀವಿ. ಇಲ್ಲಿ ತಾಯಿ ಹೇಳ್ತಾರೆ, ಆಧಾರವು ಬಲಿಯೇ ಬೇಗೆ ವರಿಯಿತ್ತು, ಕಿಚ್ಚು ಹಾವರಿಸಿ ಉದ್ವಕ್ಕೇರಿತ್ತು, ಸಾಸಿರ ದಳದ ಅಮೃತ ಕೊಡ ಕಾಯ್ದಿತ್ತು, ಕಾಯ್ದ ಅಮೃತವ ಹುಕ್ಕಿ ತೊಟ್ಟಿಕ್ಕೆ ಆ ಅಮೃತವನ್ನುಂಡು ಹಸಿವು ನಿದ್ರೆ ತೃಷೆ ಎಲ್ಲ ಹೋಗಿತ್ತು. ನಮ್ಮ ಅಂಗಗುಣವೆಲ್ಲ ಹೋಗಿ ಆ ದೈವಿ ಗುಣ ಆಗಿತ್ತು. ಇಂತಹ ಸುಖದಲ್ಲಿ ನಾನು ಓಲಾಡಿದೆನು, ಇಂತಹ ಸುಖವನ್ನು ನಾನು ಉಂಡೆನು ಎಂಬುದಾಗಿ ಆ ತಾಯಿ ಲಿಂಗಮ್ಮ ತಾಯಿ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನೊಂದು ವಚನದಲ್ಲಿ ಸಿದ್ದರಾಮೇಶ್ವರರು ಈ ಶಿವಯೋಗವನ್ನು ಅನುಭವಿಸಿ ಜಗತ್ತಿನ ಜನವೆಲ್ಲರೂ ಸಹ 12ನೇ ಶತಮಾನದಲ್ಲಿ ಲಕ್ಷಾಂತರ ಸಾಧಕರು ಶಿವಯೋಗದ ಮುಖಾಂತರ ಆ ಅಮೃತವನ್ನು ಸ್ರವಿಸಿಕೊಂಡಂತಹ ಆ ನಮ್ಮ ಜಾನಪದರು ಮತ್ತು ನಮ್ಮ ಶರಣರು ಏನು ಹೇಳ್ತಾರೆ ಅಂತಂದರೆ, ನಮ್ಮ ಸಿದ್ದರಾಮೇಶ್ವರ ವಚನದಲ್ಲಿ ಹೇಳುತ್ತೆ, ಬಸವಯೋಗದಿಂ ಅಸನಾಯಿತೈ ಲೋಕ ಚಂದದಿಂ ಬಸವಗತಿ ಹೆನಲು ಭಾವವು ಹಿಂಗುವುದು, ಬಸವಯ್ಯ ಬಸವಣ್ಣ ಶರಣು ಶರಣಾರ್ಥಿ ಎಂದು ಬದುಕಿದನಯ್ಯ ಯೋಗಿನಾಥ.
ಬಸವಯೋಗದಿಂ ಅಸನಾಯಿತೈ ಲೋಕ. ಬಸವಯೋಗ ಅಂತಂದರೆ ಶಿವಯೋಗ, ದೃಷ್ಟಿಯೋಗ, ಲಿಂಗಾಂಗ ಯೋಗ. ಈ ಯೋಗದಿಂದ ಅಸನಾಯಿತೈ ಲೋಕ ಚಂದದಿಂ ಬಸವನೇ ಗತಿ ಎನ್ನಲು ಭವವು ಹಿಂಗುವುದು ಎಂಬುದಾಗಿ ಅಮೃತವನ್ನು ಸ್ರವಿಸಿಕೊಂಡಂತಹ ಸ್ಥಿತಿಯಿಂದ ಅವರಿಗೆ ಬಹಳ ಅಭಿಮಾನದಿಂದ ಬಸವಣ್ಣನವರನ್ನು ಈ ರೀತಿ ಕೊಂಡಾಡ್ತಾರೆ. ಯಾಕೆ ಅಂತಂದರೆ ಬಸವಣ್ಣನವರು ಈ ಯೋಗವನ್ನು, ಈ ಬಸವ ಯೋಗವನ್ನು, ಈ ಇಷ್ಟಲಿಂಗ ಯೋಗವನ್ನು ಈ ಜಗತ್ತಿಗೆ ಕೊಟ್ಟಂತಹ ಕೀರ್ತಿವಂತರವರಾಗಿರ್ತಾರೆ. ವಿಜ್ಞಾನದ ದೃಷ್ಟಿಕೋನದಲ್ಲಿ ಬಸವಣ್ಣನವರ ಈ ವಚನ ಬಹಳ ಸಮೀಪವಾಗಿದೆ. ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ, ಅದಕ್ಕೆ ನಾನಾ ಔಷಧಿಯ ತಂದು ಒರೆವರು. ಈ ಪರಿಯ ನಾನು ಅದನ್ನು ಒರೆವೆನು. ಅದಕ್ಕೆ ಕಾರಣವೇನೆಂದರೆ ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ ಇದು ಕಾರಣ ಕೂಡಲ ಸಂಗಮದೇವ, ನಿಮ್ಮ ಪುರಾತನರ ಪ್ರಸಾದವಲ್ಲದೆ ಕೊಂಡೊಡೆ ನಿಮ್ಮಾಣೆ. ಈ ವಚನ ಒಂದು ಸ್ವಲ್ಪ ವಿಭಿನ್ನವಾಗಿದೆ. ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ, ಅದಕ್ಕೆ ನಾನಾ ಔಷಧಿಯ ತಂದು ಒರೆವರು. ಈ ಪರಿಯ ನಾನು ಮಾಡೆನು. ಅದೇನು ಕಾರಣವೆಂದರೆ ಭವರೋಗ್ಯ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ ಇದು ಕಾರಣ ಕೂಡಲ ಸಂಗಮದೇವ, ನಿಮ್ಮ ಪುರಾತನರ ಪ್ರಸಾದವಲ್ಲದೆ ಕೊಂಡೊಡೆ ನಿಮ್ಮಾಣೆ. ಈ ಶರೀರ ಸ್ವಾಭಾವಿಕವಾಗಿ ನಿನ್ನಿಂದಲೇ ರಚನೆಯಾಗಿದೆ. ಈ ಬ್ರಹ್ಮಾಂಡವು ಕೂಡ ನಿನ್ನಿಂದಲೇ ರಚನೆಯಾಗಿದೆ. ಈ ಭವರೋಗವನ್ನು ಮತ್ತು ಈ ಶರೀರಕ್ಕೆ ಬಂದಿರತಕ್ಕಂಥ ಈ ಸಕಲ ಅಷ್ಟೋತ್ತರ ವ್ಯಾಧಿಗಳನ್ನು ನೀನೇ ಪರಿಹರಿಸಬೇಕು, ನೀನೇ ಪರಿಹರಿಸಬೇಕು. ಯಾಕೆ ಅಂತಂದರೆ ನೀನು ಭವರೋಗ ವೈದ್ಯ ಎಂಬುದಾಗಿ ಬಿರುದು ಪಡ್ಕೊಂಡಿದೀಯ. ನೀನು ಭವರೋಗ ವೈದ್ಯ ಅಂದ್ಬಿಟ್ಟು ಬಿರುದು ಪಡ್ಕೊಂಡಿರೋದ್ರಿಂದ ನೀನು ಎಲ್ಲರಿಗೂ ಪರಮಾತ್ಮ ನೀನೇ ವೈದ್ಯನಾಗಿರೋದ್ರಿಂದ, ಯಾಕೆಂದರೆ ನೀನೇ ಮೆಕ್ಯಾನಿಕ್ಕು, ಈ ಶರೀರವನ್ನು ಮಾಡಿದವನು ನೀನು, ಈ ಬ್ರಹ್ಮಾಂಡವನ್ನು ರೆಡಿ ಮಾಡಿದವನು ನೀನು. ಅದರಿಂದ ನಿನಗೆಲ್ಲವೂ ಗೊತ್ತಿದೆ, ಏನು ವ್ಯಾಧಿ, ಏನು ಮಾಡಬೇಕು, ಏನು ಬಿಡಬೇಕು ಅನ್ನುವಂಥದ್ದು ಎಲ್ಲವೂ ನಿನಗೇ ಗೊತ್ತಿರೋದ್ರಿಂದ ನಾನು ಈ ಜಗತ್ತಿನಲ್ಲಿ ಯಾವ ಔಷಧಿಗಳನ್ನು ನಾನು ತಕ್ಕೊಳ್ಳೋದಿಲ್ಲ. ನಮ್ಮ ಪುರಾತನರು ಏನು ಮಾಡಿದ್ರು, ನಿನ್ನೇ ನಂಬಿ ಬದುಕಿದರು, ನಿನ್ನ ಬಲದಿಂದಲೇ ಬದುಕಿದರು. ನೀನು ಕೊಟ್ಟ ಅಮೃತವನ್ನು, ಈ ಶರೀರದಲ್ಲಿಟ್ಟಿರ್ತಕ್ಕಂಥ ಅಮೃತ ಇದೆಯಲ್ಲ ಆ ಸಾಸಿರ ಕೊಡದಲ್ಲಿ, ಅದನ್ನು ಬಳಸಿಕೊಂಡು ಜನರು, ಸಾಧುಗಳು, ಸಂತರು, ನಮ್ಮ ಪುರಾತನರು ಗೆದ್ರಲ್ಲ, ಅದೇ ರೀತಿ ನಾನು ಹೊರಗಿನ ಔಷಧಿಗಳನ್ನು ನಾನು ತೆಗೆದುಕೊಳ್ಳೋದಿಲ್ಲ. ನಮ್ಮ ಪುರಾತನರು ಏನು ಔಷಧಿ ತೆಗೆದುಕೊಂಡ್ರೋ ನಾನು ಅದನ್ನೇ ತೆಗೆದುಕೊಳ್ತೀನಿ. ಯಾಕೆ ಅಂದರೆ ನೀನು ಅಮೃತವನ್ನೂ ಅಲ್ಲೇ ಇಟ್ಟಿದ್ದೀಯಾ, ಈ ಶರೀರವನ್ನು ರಚನೆ ಮಾಡಿದಂತಹ ಮೆಕ್ಯಾನಿಕ್ ನೀನು ಅಮೃತವನ್ನು ಸಹ ಅಲ್ಲೇ ಇಟ್ಟಿದ್ದೀಯಾ. ಅದರಿಂದ ನಾನು ಅದನ್ನೇ ಉಪಯೋಗಿಸಿಕೊಂಡು ನಾನು ಈ ವ್ಯಾಧಿಗಳನ್ನು ನಾನು ಗೆಲ್ಲುತ್ತೇನೆ ಎಂಬುದಾಗಿ ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಇನ್ನೊಂದು ವಚನದಲ್ಲಿ ಸಿದ್ಧಲಿಂಗೇಶ್ವರರು ಹೀಗೆ ಹೇಳ್ತಾರೆ: ಆಜ್ಞೇಯ ಚಕ್ರದ ದ್ವಿದಳ ಪದ್ಮದಲ್ಲಿ ಅವಿರಳ ಸುಜ್ಞಾನ ಪೀಠದೊಳಗೆ ಅಮೃತಮಯ ಲಿಂಗವ ಕಂಡೆನು ನೋಡ. ಆ ಲಿಂಗ ಸಂಘದಿಂದ ಉತ್ಪತ್ತಿ ಸ್ಥಿತಿ ಪ್ರಳಯವ ಗೆಲಿದು ನಿತ್ಯ ನಿರಂಜನ ಪ್ರಸಿದ್ಧ ಪ್ರಸಾದಿಯಾದೆನು ಕಾಣ. ಆ ಪ್ರಸಿದ್ಧ ಪ್ರಸಾದವನೇ ಒಂದೆರಡಾಗಿ, ಎರಡು ಮೂರಾಗಿ, ಮೂರು ಆರಾಗಿ, ಆರು ಮೂವತ್ತಾರಾಗಿ, 36 216ಆಗಿ, 216ರ ಬೆಳಗು ಪಿಂಡಾಂಡದಲ್ಲಿ ಪರಿಪೂರ್ಣವಾಗಿ ಸದಾ ಸನ್ನಿಹವಾಗಿಪ್ಪುದು. ನಿಮ್ಮ ಶರಣರ ಸಂಗನ ಆ ಬಸವಣ್ಣ ಮೊದಲಾದ ಪ್ರಮತರಿಗೆ ಇದು ಸಾಧ್ಯವಲ್ಲದೆ ಹರಿ, ಹಜ, ಸುರ, ಮನು ಮುನಿಗಳಿಗೆ ಅಗಮ್ಯ ಅಗೋಚರ ಅಪ್ರಮಾಣ ಅಸಾಧ್ಯ ನೋಡ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ. ಇದು ಅದ್ಭುತವಾದಂತಹ ವಚನ. ಆಗ್ನೇಯ ಚಕ್ರದ ದ್ವಿದಳ ಪದ್ಮದಲ್ಲಿ ನಮ್ಮ ಶಿಖಾಚಕ್ರ, 8ನೇ ಚಕ್ರ, ಆ ಶಿಖಾಚಕ್ರದಲ್ಲಿ ಅವಿರಳ ಸುಜ್ಞಾನ ಪೀಠದೊಳಗೆ ಅಂದರೆ ಆತ್ಮನಿರ್ತಕ್ಕಂಥ ಜಾಗ, ಅಮೃತಮಯ ಲಿಂಗವ ಕಂಡೆನು ನೋಡ. ಪಶ್ಚಿಮ ಚಕ್ರದಲ್ಲಿ ಲಿಂಗದ ಕೊಡ, ಅಮೃತದ ಕೊಡ ಇರುವುದನ್ನು ನಾನು ನೋಡಿದೆ ಅಂತ ಹೇಳ್ತಾ ಇದ್ದಾರೆ. ಕಂಡೆನು ನೋಡ. ಆ ಲಿಂಗ ಸಂಘದಿಂದ ಉತ್ಪತ್ತಿ ಸ್ಥಿತಿ ಪ್ರಳಯವ ಗೆಲಿದು. ಏನು ಉತ್ಪತ್ತಿ ಸ್ಥಿತಿ ಪ್ರಳಯ ಇದೆಯಲ್ಲ, ಇವೆಲ್ಲವಕ್ಕೂ ಕೂಡ ಈ ಪ್ರಕೃತಿ ನಿಯಮ ಆಗಿರ್ತಕ್ಕಂಥ ಶರೀರ ಎಲ್ಲವಕ್ಕೂ ನಾಶಕ್ಕೂ ಒಳಗಾಗಬೇಕು, ವ್ಯಾಧಿಗಳಿಗೂ ಒಳಗಾಗಬೇಕಲ್ಲ, ಎಲ್ಲವಕ್ಕೂ ಕೂಡ ಮೀರಿದಂತಹ ಆ ಪ್ರಳಯವನ್ನು ಗೆಲಿದು. ಯಾಕೆ ಗೆದ್ವಿ ಅಂತಂದರೆ ಅಮೃತವನ್ನು ಸವಿದಿದ್ದಕ್ಕೋಸ್ಕರ ಇವ ಸೃಷ್ಟಿ ಸ್ಥಿತಿ ಲಯವನ್ನು ಮೂರೂ ಕೂಡ ನಾವು ಗೆದ್ವಿ. ಅಂದರೆ ಪ್ರಕೃತಿ ನಿಯಮಗಳನ್ನು ಗೆದ್ವಿ. ಪ್ರಕೃತಿ ನಿಯಮಗಳು ಶರೀರಕ್ಕೆ ಅನ್ವಯಿಸುವುದಿಲ್ಲ ಎಂಬುದಾಗಿ ಹೇಳ್ತಾ ನಿತ್ಯ ನಿರಂಜನ ಪ್ರಸಿದ್ಧ ಪ್ರಸಾದಿಯಾದೆನು ನೋಡ. ಈ ಒಂದು ಅಮೃತವನ್ನು, ನಾನು ಸವಿದ ತಕ್ಷಣ ಆ ಪರಮಾತ್ಮನಿಂದ ನನಗೆ ಲಭ್ಯವಾದಂತಹ ಪ್ರಸಾದವನ್ನು ಉಂಡು ನಾನು ಪ್ರಸಾದಿಯಾದೆನು ನೋಡ. ಆ ಪ್ರಸಾದ ಹೀಗೆ ನನ್ನ ಶರೀರದಲ್ಲಿ ಹೆಂಗೆ ಕೆಲಸ ಮಾಡ್ತಾ ಇತ್ತಪ್ಪ ಅಂತಂತಂದರೆ, ಪಶ್ಚಿಮ ಚಕ್ರದಲ್ಲಿ ರಿಲೀಸ್ ಆದಂತಹ ಆ ಅಮೃತ, ಆ ಮೆಲೋಟೋನಿನ್, ಅದು ಸೀದಾ ಅಲ್ಲಿಂದ ಆಜ್ಞಾಚಕ್ರಕ್ಕೆ ಬರುತ್ತೆ.
ಆಜ್ಞಾಚಕ್ರಕ್ಕೆ ಬಂದು ಅಲ್ಲಿಂದ ಎಲ್ಲ ಜೀವಕೋಶಗಳಿಗೆ ಹರಡ್ಕೊಳ್ಳೋಕೆ ಶುರು ಮಾಡ್ತದೆ. ಒಂದು ಜೀವಕೋಶ, ಒಂದು ಜೀವಕೋಶದಿಂದ ಎರಡು, ಎರಡರಿಂದ ನಾಲ್ಕು, ನಾಲ್ಕರಿಂದ ಎಂಟು, ಎಂಟರಿಂದ 16, ಹೀಗೆ ಅದು ಇಡೀ ಶರೀರವನ್ನು ಆವರಿಸ್ಕೊಳ್ಳುತ್ತೆ. ಅದನ್ನು ಇಲ್ಲಿ ಹೇಗೆ ಹೇಳ್ತಾರೆ ಅಂತಂದರೆ, ಆ ಪ್ರಸಿದ್ಧ ಪ್ರಸಾದವೇ ಒಂದು ಎರಡಾಗಿ, ಎರಡು ಮೂರಾಗಿ, ಮೂರು ಆರಾಗಿ, ಆರು 36ಆಗಿ, 36 216ಆಗಿ, ಈ 216ರ ಬೆಳಗು ಪಿಂಡಾಂಡದಲ್ಲಿ, ಈ ಸಂಪೂರ್ಣ ಈ ಶರೀರದಲ್ಲಿ ಪಿಂಡಾಂಡದಲ್ಲಿ ಪರಿಪೂರ್ಣವಾಗಿ ಸದಾ ಹರಿದು ಸಂಪೂರ್ಣವಾಗಿ ನಮ್ಮ ಜೀವಕೋಶದಲ್ಲಿ ಇದ್ದಂತಹ ಎಲ್ಲ ವ್ಯಾಧಿಗಳನ್ನು ಗುಣಪಡಿಸಿ ನಾವು ಪರಿಪೂರ್ಣವಾದಂತಹ ಶರೀರ, ಪರಿಶುದ್ಧವಾದಂತಹ ಶರೀರ, ಪರಿಶುದ್ಧವಾದಂತಹ ಆತ್ಮ ಇದು ಈ ಥರ ಆಯಿತು. ಈ ಕ್ರಿಯೆ, ಈ ಶಿವಯೋಗ ಇದು ಬಸವಣ್ಣನವರಿಗೆ ಮತ್ತು ಬಸವಾದಿ ಶರಣರಿಗೆ ಅಲ್ಲದೆ ಇನ್ಯಾರಿಗೂ ಇದು ಗೊತ್ತಿಲ್ಲ. ಈ ಸೀಕ್ರೆಟು ಇನ್ಯಾರಿಗೂ ಗೊತ್ತಿಲ್ಲ. ನಿಮ್ಮ ಶರಣರ ಸಂಗನ ಬಸವಣ್ಣನ ಮೊದಲಾದ ಪ್ರಮತರಿಗೆ ಸಾಧ್ಯವಲ್ಲದೆ ಅಜ ಹರಿ ಸುರ ಮನು ಮುನಿಗಳಿಗೆ ಅಗಮ್ಯ ಅಗೋಚರ ಅಪ್ರಮಾಣ ಅಸಾಧ್ಯ ನೋಡ ಮಹಾಲಿಂಗ ಗುರು. ಇದು ಎಲ್ರಿಗೂ ಸಾಮಾನ್ಯವಾಗಿ ಇದು ಅರ್ಥನೂ ಆಗೋದಿಲ್ಲ, ಈ ಒಂದು ಸಿದ್ಧಿ ಪಡ್ಕೊಳ್ಳಿಕ್ಕೂ ಸಾಧ್ಯವಿಲ್ಲ. ಈ ಶರಣಧರ್ಮ ಕೊಟ್ಟಿರ್ತಕ್ಕಂಥ ಈ ಶಿವಯೋಗ, ಈ ಶಿವಯೋಗದ ಮಹತ್ವವನ್ನು, ಮಹಿಮೆಯನ್ನು ಎಲ್ಲರಿಗೂ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈ ಶಿವಯೋಗ ಅಂತಕ್ಕಂಥದ್ದು ಬಹಳ ಬಹಳ ಶಾರ್ಟ್ ಕಟ್ಟು, ಜ್ಞಾನೋದಯ ಮಾಡಿಕೊಳ್ಳೋದಕ್ಕೆ ಶಾರ್ಟ್ ಕಟ್ಟು, ನಮ್ಮ ಮೂರನೇ ಅರಿವಿನ ಕಣ್ಣನ್ನು ಜಾಗೃತ ಮಾಡಿಕೊಳ್ಳೋದಕ್ಕೆ ಶಾರ್ಟ್ ಕಟ್ಟು, ನಮ್ಮ ಶರೀರದಲ್ಲಿರ್ತಕ್ಕಂಥ ರೋಗಾದಿಗಳನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಇದೊಂದು ಶಾರ್ಟ್ ಕಟ್ಟು. ಒಟ್ಟಾರೆ ಶಿವಯೋಗದ ಮೂಲಕ ನಮ್ಮ ಪಶ್ಚಿಮ ಚಕ್ರದಲ್ಲಿರ್ತಕ್ಕಂಥ ಅಮೃತವನ್ನು ಸ್ರವಿಸಿಕೊಂಡು ನಾವು ದೇಹಾರೋಗ್ಯ, ದೀರ್ಘಾಯಸ್ಸು, ಆತ್ಮಜ್ಞಾನ ಇಷ್ಟನ್ನು ನಾವು ಸಾಧನೆ ಮಾಡಬಹುದು. ಆತ್ಮಜ್ಞಾನ ಬಹಳ ಮುಖ್ಯ. ಆತ್ಮಜ್ಞಾನದಿಂದ ದೇಹಾರೋಗ್ಯ, ದೀರ್ಘಾಯಸ್ಸನ್ನು ನಾವು ಸಂಪೂರ್ಣವಾಗಿ ಸಾಧನೆ ಮಾಡ್ಬೋದು. ಹಾಗಿದ್ರೆ ನಮಗೆ ಸಾವೇ ಬರೋದಿಲ್ವಾ ಅಂತಂದರೆ, ಸಾವು ನಾವು ಬಯಸಿದಾಗ ಬರುತ್ತೆ. ನಾವು ಯಾವಾಗ ಈ ಶರೀರವನ್ನು ಬಿಡಬೇಕು ಎಂಬುದಾಗಿ ನಾವು ನಿರ್ಧಾರ ಮಾಡ್ತೀವೋ ಆವತ್ತು ನಮಗೆ ಸಾವು ನಾವೇ ನಮ್ಮ ಸ್ವತಃ ನಾವು ಅಂದ್ಕೊಂಡಿದ್ದನ್ನು ನಾವು ಇಚ್ಛಾಮರಣಿಯಾಗಿ ನಾವು ಸಾವನ್ನು ನಾವು ಕಂಡುಕೊಳ್ಳಬಹುದು. ಈ ರೀತಿಯಾಗಿ ಶಿವಯೋಗದ ಮುಖಾಂತರ ನಮ್ಮ ಪಶ್ಚಿಮ ಚಕ್ರದಲ್ಲಿರ್ತಕ್ಕಂಥ ಪೀನಿಯಲ್ ಗ್ಲ್ಯಾಂಡಲ್ಲಿರ್ತಕ್ಕಂಥ ಮೆಲೋಟೋನಿನ್ ಅನ್ನುವಂತಹ ಒಂದು ಅಮೃತವನ್ನು ನಾವು ಸ್ರವಿಸಿಕೊಂಡರೆ ನಮಗೆ ಈ ಜಗತ್ತಿನಲ್ಲಿ ಯಾವುದೇ ಕಠಿಣ ಕಾಯಿಲೆಗಳು ನಮ್ಮನ್ನು ಕಾಡೋದಿಲ್ಲ, ನಮಗೇನೇನೂ ಮಾಡೋದಿಲ್ಲ, ನಮ್ಮ ಕಾಯಿಲೆಗಳನ್ನು ನಾವು ಗೆಲ್ತೀವಿ. ಆದ್ದರಿಂದ ಇವತ್ತೇ ಪ್ರತಿಯೊಬ್ಬರೂ ಸಹ ಶಿವಯೋಗ ಮಾಡಲು ಪ್ರಾರಂಭಿಸಿ, ದೃಷ್ಟಿಯೋಗವನ್ನು ಮಾಡಲು ಪ್ರಾರಂಭಿಸಿ. ಇದು ನಮ್ಮ ಶರಣರು ಈ ಪ್ರಪಂಚಕ್ಕೆ ಕೊಟ್ಟಿರ್ತಕ್ಕಂಥ ಅತಿದೊಡ್ಡ ಕೊಡುಗೆ, ಅತಿದೊಡ್ಡ ಯೋಗ ಶಿವಯೋಗ, ಅತಿದೊಡ್ಡ ಯೋಗ, ಸರಳ ಯೋಗ. ಮನೆಯಲ್ಲೇ ನಾವು ಮಾಡಬೇಕಾಗಿರ್ತಕ್ಕಂಥ, ಮನೆಯಲ್ಲೇ ಸಂಸಾರವನ್ನು ಬಿಡದೆ ಮನೆಯಲ್ಲೇ ಇದ್ದುಕೊಂಡು ನಾವು ಮಾಡುವಂತಹ ಇದು ಯೋಗ. ಹಾಗಿದ್ರೆ ಇದನ್ನು ಯಾವಾಗ ಮಾಡಬಹುದು? ಇದನ್ನು ನಾವು ಸೂರ್ಯೋದಯಕ್ಕೆ ಮುಂಚೆನೂ ಸಹ ಮಾಡ್ಬೋದು, ಸೂರ್ಯೋದಯದ ನಂತರನೂ ಸಹ ಮಾಡ್ಬೋದು, ಅಥವಾ ಸಂಸಾರಿಗಳು ತಮಗೆ ಬೇಕಂದಾಗೆಲ್ಲ ಕೂಡ ಮಾಡಬಹುದು. ಇನ್ನು ಸಾಧಕರು, ನಾವು ಅತಿ ಬೇಗವಾಗಿ ಈ ಅಮೃತ ಕೊಡವನ್ನು ನಾವು ಸ್ರವಿಸಿಕೊಂಡು ದೀರ್ಘಾಯಸ್ಸನ್ನು ಪಡಿಬೇಕು ಅಂತಕ್ಕಂಥ ಸಾಧಕರು 4 ಗಂಟೆ ರಾತ್ರಿ, 4 ಗಂಟೆ ರಾತ್ರಿನಲ್ಲಿ ಪ್ರತಿದಿನ ಹಾಫ್ ಆನ್ ಅವರು, 1 ಅವರು ಮಾಡೋದ್ರಿಂದ ಬೇಗ ಸಿದ್ಧಿಯಾಗುತ್ತೆ. ಇದು ವಚನಕಾರರು ಮಾಡಿ ಪ್ರಯೋಗವನ್ನು ಮಾಡಿ ಸಾಬೀತುಪಡಿಸಿಕೊಂಡು ಅವರ ಜ್ಞಾನೋದಯವನ್ನು ಮಾಡಿಕೊಂಡು, ಅವರೆಲ್ಲರೂ ಕೂಡ ಜ್ಞಾನೋದಯವನ್ನು ಮಾಡಿಕೊಂಡು ತತ್ವಶಾಸ್ತ್ರವನ್ನು ಬರೆದಿರ್ತಕ್ಕಂಥವ್ರು, ಜ್ಞಾನ ಮಾರ್ಗವನ್ನು ಬರೆದಿರ್ತಕ್ಕಂಥವ್ರು. ಇದು ಭಕ್ತಿ ಮಾರ್ಗ ಅಲ್ಲ. ಬಸವ ಧರ್ಮ ಅಂತಕ್ಕಂಥದ್ದು ಭಕ್ತಿ ಮಾರ್ಗ ಅಲ್ಲವೇ ಅಲ್ಲ. ಭಕ್ತಿ ಮಾರ್ಗದಲ್ಲಿ ನಾವು ಏನು ಮಾಡಿದ್ರೂ ನಡೀತದೆ, ಆದರೆ ಜ್ಞಾನ ಮಾರ್ಗ ಇದು. ಜ್ಞಾನ ಮಾರ್ಗದಿಂದ ಮಾತ್ರ ನಾವು ಮುಕ್ತಿ ಮಾರ್ಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮುಕ್ತಿ ಮಾರ್ಗದಿಂದ ಮಾತ್ರ ನಾವು ಪರಮಾತ್ಮನನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳಿಕ್ಕಾಗುತ್ತೆ. ಆದ್ದರಿಂದ ಈ ಲೋಕದಲ್ಲಿ ಬರ್ತಕ್ಕಂಥ ಯಾವುದೇ ವ್ಯಾಧಿಗಳನ್ನು ನಾವು ಮೆಟ್ಟಿ ನಿಲ್ಲಬೇಕು ಅಂತಂತಂದರೆ ಶಿವಯೋಗವನ್ನು ಪ್ರತಿಯೊಬ್ಬರು ಮಾಡಬೇಕು ಅಂತ ಹೇಳಿ ನಾನು ತಮ್ಮನ್ನೆಲ್ಲ ಭಿನ್ನವಿಸಿಕೊಂಡು ಈ ಒಂದು ಸಂಚಿಕೆಗೆ ವಿರಾಮವನ್ನು ಕೊಡೋಣ. ಶರಣು ಶರಣಾರ್ಥಿ.